ಸವದತ್ತಿ ಬ್ರೇಕಿಂಗ್ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ನಿವೃತ್ತ ಬಿಎಸ್ಎಫ್ ಯೋಧ ಬಸವರಾಜ್ ಅಗಡಿಯವರಿಗೆ ಗ್ರಾಮಸ್ಥರಿಂದ ಅದ್ದೂರಿ ಸನ್ಮಾನ ಪೂರ್ವಕ ಸ್ವಾಗತ. ಸವದತ್ತಿ ಭಾರತೀಯ ಗಡಿ ಭದ್ರತಾ ಪಡೆಯಲ್ಲಿ ಸುದೀರ್ಘ 20 ವರ್ಷ 8 ತಿಂಗಳು ದೇಶ ಸೇವೆ ಸಲ್ಲಿಸಿ ನಿವೃತ್ತರಾಗಿ ಸ್ವಗ್ರಾಮಕ್ಕೆ ಮರಳಿದ ಬಸವರಾಜ ಅಗಡಿಯವರಿಗೆ ತಾಲೂಕಿನ ಹಂಚಿನಾಳ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತ ಕೋರಿದರು. ಜೈಕಾರ ಕೂಗ್ತಾ ತೆರೆದ ವಾಹನದಲ್ಲಿ ಯೋಧನನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಈ ವೇಳೆ ಬಸವರಾಜ್ ಅವರು ಭಕ್ತಿಭಾವದಿಂದ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಗೆ ಹೂಮಾಲೆ ಹಾಕಿ ನಂತರ ಊರಿನೆಲ್ಲ ಮಂದಿರ, ಮಸೀದಿ, ದರ್ಗಾ ಭೇಟಿ ನೀಡಿ ನಮನ ಸಲ್ಲಿಸಿದರು. ತದನಂತರ ತಂದೆ ತಾಯಿ, ಊರಿನ ಗ್ರಾಮಸ್ಥರೆದುರು ಕವಾಯತ್ ನಡೆಸಿ ತಂದೆ ತಾಯಿಯ ಆಶೀರ್ವಾದ ಪಡೆದರು. ತಾಲೂಕಿನ ಹಂಚಿನಾಳ ಗ್ರಾಮದ ಮಾರುತಿ ದೇವಸ್ಥಾನದಲ್ಲಿ ನಡೆದ ಸನ್ಮಾನ ಸಮಾರಂಭದಲ್ಲಿ ಕವಿ ನಾಗೇಶ್ ನಾಯಕ್ ಮಾತನಾಡಿ, ಹಂಚಿನಾಳ ಗ್ರಾಮಕ್ಕೆ ಕೀರ್ತಿ ತಂದ ಯೋಧ ಬಸವರಾಜ್ ಅವರ ಸುದೀರ್ಘ ದೇಶ ಸೇವೆ ಸ್ಮರಿಸಿ ಗ್ರಾಮಸ್ಥರು ಯೋಧನಿಗೆ ಮಾಡಿದ ಅದ್ದೂರಿ ಸ್ವಾಗತ, ಸನ್ಮಾನ ಹೃದಯ ಸ್ಪರ್ಶಿ ಹಾಗೂ ಇತರರಲ್ಲಿ ದೇಶಭಕ್ತಿ ಭಾವನೆ, ದೇಶ ಪ್ರೇಮ ಮೂಡಿಸಿದೆ. ದೇಶದ ರಕ್ಷಣೆಗಾಗಿ ಸೇನೆಗೆ ಸೇರಿ ಮಳೆ, ಗಾಳಿ, ಶೀತವನ್ನು ಲೆಕ್ಕಿಸದೆ ಪ್ರಾಣವನ್ನ ಪಣಕ್ಕಿಟ್ಟು ಪ್ರತಿ ಭಾರತೀಯನು ನೆಮ್ಮದಿಯಿಂದ ಇರುವಂತೆ ನೋಡಿಕೊಳ್ಳುವ ಯೋಧರನ್ನು ಆದರ್ಶವಾಗಿಸಿಕೊಂಡು ಯುವಕರು ದೇಶ ಸೇವೆಗೆ ಮುಂದಾಗುವ ಮೂಲಕ ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಬೇಕೆಂದರು. ಕಾರ್ಯಕ್ರಮದಲ್ಲಿ ಗ್ರಾಮಸ್ಥರಿಂದ, ಗೆಳೆಯರ ಬಳಗದಿಂದ, ಮಾಜಿ ಸೈನಿಕರಿಂದ, ವಕೀಲರ ಸಂಘದಿಂದ ಸೇವಾ ನಿವೃತ್ತಿಯಾದ ಬಿಎಸ್ಎಫ್ ಯೋಧ ಬಸವರಾಜ್ ಅವರಿಗೆ ಸನ್ಮಾನಿಸಲಾಯಿತು. ಅವರಾದಿ ಫಲಹಾರೇಶ್ವರ ಸಂಸ್ಥಾನ ಮಠ ಹಾಗೂ ಹಂಚಿನಾಳ ಶಾಖಾ ಮಠದ ಶಿವಮೂರ್ತಿ ಶ್ರೀಗಳು ಸಾನ್ನಿಧ್ಯ ವಹಿಸಿದರು.